ಇಲ್ಲಿ ನೀವೇನ್ ನೋಡ್ತಾ ಇದ್ರೆ ಎಲ್ಲ ಕಂಪ್ಲೀಟ್ ಜರ್ಮನ್ ಮೇಕ್ ಇದು.
ಜರ್ಮನ್ ಇದು. ಹ್ಮ್ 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 ಹ್ಮ್.
TU standard, Indian standard ಅದು, ISO standard ಅದು.
ಓಕೆ.
ಇದು German standard, TU certified standard ಆಗಿರುತ್ತೆ. ಇದು ಬಂದು dual brake, up brake, down brake with exhaust.
ವಾ. hmm. Okay.
ಈ ಕಂಪ್ಯಾರಿಸನ್ ಮಾಡ್ಬೇಕು ಅಂದ್ರೆ ಕೆಳಗಡೆ ನೋಡಿ, ನಾವು 800 cc car ಅಂತಂದ್ರೆ ಇದೆಲ್ಲ ಒಂದು 2 litre, 3 litre engine car ತರ.
ಹ್ಮ್. ಓಕೆ.
ಅಂದ್ರೆ ಅವಶ್ಯಕತೆ ತಕ್ಕಂತೆ.
ಹ್ಮ್.
ಅವಶ್ಯಕತೆ ಅಂದ್ರೆ ಹೇಗೆ? ಈಗ ನಾವು ಮಾಲ್ ಯೂಸ್ ಮಾಡ್ತೀವಿ, ನಂಬರ್ ಆಫ್ the ಟ್ರಾವೆಲ್ ಜಾಸ್ತಿ ಇರುತ್ತೆ, ನಾನ್ ಸ್ಟಾಪ್ 1000 ಟೈಮ್ಸ್ ಓಡ್ತಾ ಇರುತ್ತೆ.
ಹೌದು, ಜಾಸ್ತಿ ಇರುತ್ತೆ.
ಕೆಲವೊಂದು ಮನೆ ಅಂತಂದ್ರೆ ಡೈಲಿ 30 ಟೈಮ್ಸ್ ಇರುತ್ತೆ. ಇದನ್ನ ನೀವು ಡೈಲಿ 1000 ಟೈಮ್ಸ್ ಯೂಸ್ ಮಾಡ್ಬೋದು. ಹಾಗೆ ಅವಶ್ಯಕತೆ ತಕ್ಕಂತೆ ನಾವು ಕಸ್ಟಮರ್ಗೆ ಸಜೆಸ್ಟ್ ಮಾಡ್ಬೇಕಾಗ್ತದೆ.
ಓಕೆ.
ಸಮ್ ಟೈಮ್ ನಾವಾಗ್ಲೇ ಹೇಳಿದೆ, ಎಕ್ವಿಪ್ಮೆಂಟ್ಸ್ ಇಲ್ಲಿದೆ. This is called UCM devices.
Okay.
ಇಲ್ಲಿ ನಮ್ದು ಟ್ರ್ಯಾಕ್ ಹೋಗ್ತಿರುತ್ತೆ. ಇದು ಟ್ರ್ಯಾಕ್ ಇಲ್ಲಿಂದ ಹೋಗಿ ಇದಕ್ಕೆ ನಿಮ್ಗೆ ಇರುತ್ತೆ. ನಾನು ಆಗ್ಲೇ ಹೇಳದ್ನಲ್ಲ, shoes, we are using magnetic with rotation shoes.
Okay.
ನಮ್ದು ಟ್ರ್ಯಾಕ್ ಹಿಂಗಿದೆ ಅಂತಂದ್ರೆ ಹಿಂಗ್ ಹೋಗೋದ್ರಿಂದ ಕೆಲವೊಂದು ಶೂಸ್ ಏನಾಗುತ್ತೆ, ಹಿಂಗ್ ಉಚ್ಕೊಂಡು ಹೋಗೋದ್ರಿಂದ ರಿಪ್ಲೇಸ್ಮೆಂಟ್ ಬೇಗ ಮಾಡ್ಬೇಕು.
ಓಕೆ.
ಇದು ಮೂರು ಸೈಡ್ ನಮ್ ಶೂ ಇರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ, ಟ್ರ್ಯಾಕ್ ಸವಿಯೋದಿಲ್ಲ, ಇದನ್ನು ರಿಪ್ಲೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಆಗಲ್ಲ.
ರನ್ನಿಂಗ್ ಸ್ಮೂತ್ ಬರುತ್ತೆ, ಜರ್ಕ್ ಬರೋದಿಲ್ಲ, ಹಂಗ್ ಬರುತ್ತೆ. ಸೊ ಇದೆಲ್ಲ UCM devices. UCM devices ಅಂತಂದ್ರೆ ಏನಾದ್ರು it's cross more than 1.5 meter per second.
okay.
ನೀವು ನಮ್ಮ lift ಅಲ್ಲಿ ಸುಮಾರು ಅವಾರ್ಡ್ ತಗೊಂಡಿದ್ವಿ. ನಾವು ಅಲ್ಲಿ ವಾಲ್ ಆಫ್ ಫೇಮ್ ಅಲ್ಲಿ ನೋಡ್ಲಿಲ್ಲ ನಾವು. ಅಲ್ಲಿ ಸೇಫೆಸ್ಟ್ ಎಲಿವೇಟರ್ಸ್ ಇನ್ ಇಂಡಿಯಾ ಅಂತ ಅವಾರ್ಡ್ ತಗೊಂಡ್ವಿ. ಎಕನಾಮಿ ಟೈಮ್ಸ್ ಅಲ್ಲಿ ತಗೊಂಡ್ವಿ, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ತಗೊಂಡ್ವಿ. ಸುಮಾರು ಫರ್ಮ್ಸ್ ಇಂದ ನಮ್ಗೆ ನಮ್ಮ ಗೌರ್ಮೆಂಟ್ ಇಂದ ಕೊಟ್ಟಿದ್ರು, ಚೀಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇಂದ 0% zero accidents company ಅಂತ.
ಓಕೆ.
ಅಂದ್ರೆ ಯಾಕೆ ಅಂತಂದ್ರೆ ನಾವು ಪ್ರತಿ ಒಂದು lift ಸಿಂಗಲ್ ಪ್ಯಾಸೆಂಜರ್ ಇಂದ ನೀವು 30 ಪ್ಯಾಸೆಂಜರ್ ವರ್ಗುನು ಕೂಡ, ಸಿಂಗಲ್ ಫ್ಲೋರ್ ಇಂದ 30-40 ಫ್ಲೋರ್ಸ್ ವರ್ಗುನು ಕೂಡ UCM devices mandatory ಮಾಡಿದ್ವಿ.
ಕರೆಕ್ಟ್.
ಸಮ್ ಕಸ್ಟಮರ್ ಸೇಫ್ ಕಂಪನೀಸ್ ಏನ್ ಮಾಡುತ್ತೆ, more than 10 passenger, more than 7 floors, 8 floors ಮಾತ್ರ ಆ ಡಿವೈಸಸ್ ಯೂಸ್ ಮಾಡ್ಲಿಕ್ಕೆ ಇದ್ ಮಾಡ್ತಾರೆ.
ಹೌದು.
ನಮ್ಮಲ್ಲಿ ಏನಂತಂದ್ರೆ ನಿಮ್ ಇದ್ರ ಕೆಲಸ ಏನಂತಂದ್ರೆ lift ಟ್ರಾವೆಲ್ ಆಗ್ತಾ ಇರುತ್ತೆ. ಕೆಲವೊಂದು ಆಕ್ಸಿಡೆಂಟ್ಸ್ ಕೇಳಿರ್ತೀರಿ ನೀವು, lift ಬಿದ್ದೋಯ್ತು, ಡೆತ್ ಆದ್ರು, ಕೈಕಾಲು ಮುರ್ಕೊಂಡ್ರು.
ಹೌದು.
ಅದು ಏನಕ್ಕಾಗುತ್ತೆ ಅಂತಂದ್ರೆ ಒಂದು ಈ ಪುಲ್ಲಿ ಡ್ಯಾಮೇಜ್ ಆಗುತ್ತೆ, ಒಂದು ಈ ಬ್ರೇಕ್ ಹೋಗ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೇಮ್ ಲೈಕ್ ಕಾರ್ ಬ್ರೇಕ್ ತರ ಬ್ರೇಕ್ ಫೇಲ್ಯೂರ್ ಆಗುತ್ತೆ, ಎನ್ಕೋಡರ್ ಫೇಲ್ಯೂರ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್.
ಮತ್ತೆ ಇಲ್ಲೇ ಸ್ಟಾಪ್ ಆಗ್ಬೇಕು ಅಂತ ಎಲೆಕ್ಟ್ರಿಕಲ್ ರೀಡ್ ಕೊಟ್ಟಿರ್ತೀವಿ, ಅದು ಫೇಲ್ಯೂರ್ ಆದಾಗ ಏನಾಗುತ್ತೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಿರಲ್ಲ, ಸುಮ್ಮನೆ ಹೋಗ್ತಿರುತ್ತೆ ನಾನ್ ಸ್ಟಾಪ್.
ಹ್ಮ್. ಕರೆಕ್ಟ್.
ಹಾಗೇನಾಗುತ್ತೆ, ಕೆಳಗಡೆ ನಾವು ಆ ಲೋಡ್ ಕೆಳಗಡೆ ಬರ್ಬೇಕಾದ್ರೆ ಅದು ಸ್ಪೀಡ್ 100 ಟೈಮ್ಸ್ ಜಾಸ್ತಿ ಆಗ್ಬಿಡತ್ತೆ.
ಹ್ಮ್ ಹ್ಮ್
ಆವಾಗ ಬಿದ್ದು ಬೀಳುತ್ತೆ. ನೀವು ಇನ್ ಕೇಸ್ ಏನಾದ್ರು ನಿಮ್ನೆ ನಾವು ಸಮ್ ಟೈಮ್ ಅಲ್ಲಿ ನಾವು ಸುಮಾರು ವಿಡಿಯೋದಲ್ಲಿ ತೋರಿಸಿದೀವಿ, ಒಳಗಡೆ ಕಸ್ಟಮರ್ನ ಟ್ರಾವೆಲ್ ಮಾಡಿಸ್ಬಿಟ್ಟು 4 ಜನ ನಿಲ್ಸ್ಬಿಟ್ಟು ನಾವು ರೋಪ್ ಎಲ್ಲ ಬಿಚ್ಬಿಟ್ಟು ಕೆಳಗಡೆ lift ಬಿಟ್ರು ಕೂಡ ಆ 1.5 meter per second cross ಆಗ್ತಿದಾಗೆ ಲಾಕ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಆ ಟ್ರ್ಯಾಕ್ ಇರುತ್ತಲ್ಲ, ಟ್ರ್ಯಾಕ್ ಅಲ್ಲಿ ಹೋಲ್ಡ್ ಮಾಡುತ್ತೆ.
ಓಕೆ. ಹಿಡಿದಿಟ್ಕೊಳ್ಳಿ. ಹ್ಮ್ ಹ್ಮ್.
ಅದು ಒಂದು ಬಂದು ನಿಮ್ಗೆ 4 ಟನ್ ಕೆಪಾಸಿಟಿ ಇರುತ್ತೆ, 2 ಕೊಟ್ಟಿರ್ತೀವಿ.
ಓಕೆ. ಹ್ಮ್.
ಟಿಲ್ 8 ಪ್ಯಾಸೆಂಜರ್ ವರೆಗೂ ಎರಡು ಕೊಡ್ತೀವಿ. 8 ಟನ್ ಕೆಪಾಸಿಟಿ ಇರುತ್ತೆ.
ಓಕೆ.
ಮೋರ್ ದೆನ್ 8 ಪ್ಯಾಸೆಂಜರ್ ಆದ್ರೆ 4 ಪೀಸಸ್ ಕೊಟ್ಟಿರ್ತೀವಿ.
ಓಕೆ.
ಈವನ್ ಕೌಂಟರ್ಗೂ ಕೂಡ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್
ಅದು ನಿಮ್ಗೆ ಏನಾಗುತ್ತೆ, ಹೋಲ್ಡ್ ಮಾಡಿ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್.
ನೀವೇ ರೋಪ್ ಕಟ್ ಮಾಡಿ ಕೆಳಗಡೆ ಬಿಸಾಕಿದ್ರು ಕೂಡ ಯಾವುದು ಕೆಳಗಡೆ ಬೀಳೋದಿಲ್ಲ.
ಏನೂ ಆಗಲ್ಲ, Full safe.
That is a main safety ನಮ್ಮ lift ಅಲ್ಲಿ ನಾವು ಯೂಸ್ ಮಾಡ್ತಿರೋಂಥದ್ದು.
okay. ಹ್ಮ್ ಹ್ಮ್.
ಎರಡನೇದು ಟೆಕ್ನಾಲಜಿ. ಈಗ ಏನ್ ನೋಡ್ತಾ ಇದೀವಿ, this is the cloud solutions.
ಹ್ಮ್
ಒಂದು ನೋಡಿ, ಈಗ ನಾವು ಇಲ್ಲೊಂದು ಬಟನ್ ಕೊಟ್ಟಿದೀವಿ.
ಹ್ಮ್.
ನಾವು ಕ್ಯಾಬಿನ್ ಒಳಗಡೆ ಹೋಗ್ತಾ ಇದ್ವಿ, ಇಲ್ಲಿ ಮೈಕ್ ಇದೆ, ಇಲ್ಲಿ ಸ್ಪೀಕರ್ ಇದೆ, ಇಲ್ಲಿ ನಾವು ಕಾಲ್ ಬಟನ್ ಇದೆ.
ಹ್ಮ್.
ಸಮ್ ಅದರ್ ಇಶ್ಯೂಸ್, ಯಾರಾದ್ರೂ ಒಳಗಡೆ ನಾವು ಸಿಗಾಕೊಂಡ್ವಿ, ನಾನು ಸೆಲ್ ಫೋನ್ ತಗೊಂಡಿಲ್ಲ ಅಥವಾ ನಂದು ಇಂಟರ್ನೆಟ್ ಇಲ್ಲ, ನಂದು ಕಾಲ್ ಮಾಡಕ್ ಆಗ್ತಿಲ್ಲ, ಯಾರಿಗ್ ಕಾಂಟ್ಯಾಕ್ಟ್ ಮಾಡೋಕ್ ಗೊತ್ತಿಲ್ಲ ಅಂದಾಗ ಜಸ್ಟ್ ಪುಷ್ ಟು ಟಾಕ್ ಅಂತ ಇದು ಪುಷ್ ಮಾಡಿದ ಕೂಡಲೇ ಇದು ಕಾಲ್ ಹೋಗುತ್ತೆ.
ಓಕೆ. ಹ್ಮ್ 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 ಹ್ಮ್.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದು 9 ನಂಬರ್ಸ್ನ ಇದ್ರಲ್ಲಿ ನಾವು ಅಪ್ಲೋಡ್ ಮಾಡಿರ್ತೀವಿ ಎಮರ್ಜೆನ್ಸಿಗೆ.
ಓಕೆ. ಹ್ಮ್. ಓಕೆ. ಹ್ಮ್
ಎಮರ್ಜೆನ್ಸಿಗೆ ಏನಾಗುತ್ತೆ, ಇದನ್ನ 3 ಸೆಕೆಂಡ್ಸ್ ನಾವು ಹೋಲ್ಡ್ ಮಾಡಿದಾಗ ಏನಾಗುತ್ತೆ, ಇದನ್ನ ಮಾಡಿ ನಾವು ಮಾತಾಡ್ಬೋದು.
ಹ್ಮ್. ಓಕೆ. ಹ್ಮ್.
ಇದು ಈಗ ಕಾಲ್ ಕನೆಕ್ಟ್ ಆಗ್ತಾ ಇದೆ.
ಓಕೆ. ಇಂಥ ಎಮರ್ಜೆನ್ಸಿಯಲ್ಲಿ ಇದ್ದೀನಿ.
ಸಮ್ ಅದರ್ ಟೆಕ್ನಿಷಿಯನ್ಸ್ಗೆ ಡೈರೆಕ್ಟ್ ಕಾಲ್ ಕನೆಕ್ಟ್ ಆಗುತ್ತೆ, ನಾವು ಅವ್ರ ಜೊತೆ ಮಾತಾಡ್ಬೋದು.
ಹ್ಮ್ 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 ಹ್ಮ್
ಸಿ, ಈ ತರ ನಾನು lift ಅಲ್ಲಿ ಇದ್ದೀನಿ, ನಮ್ಗೆ ಆಲ್ರೆಡಿ ಏನಾಗುತ್ತೆ, ಇದು ಯಾರಾದ್ರೂ ಬೇರೆ ಕಸ್ಟಮರ್ ಪಾಯಿಂಟ್ ಇಂದ ಇದು ಕಾಲ್ ಪ್ರೆಸ್ ಮಾಡ್ತಿದ್ದಂಗೆ ನಮ್ಗೆ ಮೆಸೇಜ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್. ಓಕೆ.
ಅದಕ್ಕೆ ಅಂತ ಒಂದು ಡೆಡಿಕೇಟ್ ಟೀಮ್ ಕೂರ್ಸಿರ್ತೀವಿ, ಕಾಲ್ ಸೆಂಟರ್ ಅಂತ ಇದೆ.
ಹ್ಮ್ ಹ್ಮ್.
ಸಿ, ಇಂಡಿಯಾದಲ್ಲೂ ಕೂಡ 24/7 ನಮ್ದು ಸರ್ವಿಸ್ ಇರುತ್ತೆ. Toll free number 24/7 ಇರುತ್ತೆ.
okay. ಹ್ಮ್.
Even night mid night 2 o'clock ನೀವು ಕಾಲ್ ಮಾಡಿದ್ರು ನಮ್ಮಲ್ಲಿ ಗೈಡ್ ಮಾಡ್ತಾರೆ, ನಮ್ಮಲ್ಲಿ ಸರ್ವಿಸ್ ಸಪೋರ್ಟ್ಸ್ ಇರುತ್ತೆ.
ಸೂಪರ್.
ಕೂತಿರ್ತಾರೆ ಅವರು, ಅದಕ್ಕೆ ಗೈಡ್ ಮಾಡ್ತಾರೆ. ನೀವು ಅಲ್ಲಿ ಕಾಲ್ ಪ್ರೆಸ್ ಮಾಡ್ತಿದ್ದಂಗೆ ನಮಗೆ ಮೆಸೇಜ್ ಬಂದ್ಬಿಡುತ್ತೆ.
ಹ್ಮ್.
ಈವನ್ ನಿಮ್ಗೆ ಏನಾದ್ರು ನಿಮ್ಮ ಮನೆ lift ಇಶ್ಯೂಸ್ ಆದ್ರೂ ನಮಗೆ ಮೆಸೇಜ್ ಬರುತ್ತೆ, Due to this reason ನಿಮ್ಮ lift ಆಫ್ ಆಗಿದೆ ಅಂತ.
okay. okay. ಹ್ಮ್. ವಾಹ್.
ಈಗ ಈ lift ಇದು ಕನೆಕ್ಟ್ ಮಾಡಿದೀವಿ.
ಹ್ಮ್
ಈ lift ಏನಾದ್ರೂ ನಿಮ್ದು ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಿಮ್ಗೆ ನಮ್ಗೆ ಮೆಸೇಜ್ ಬಂದ್ಬಿಡುತ್ತೆ, ಇದು ರೀಸನ್ ಇದಾಗಿದೆ ಅಂತ.
ಹ್ಮ್ ಹ್ಮ್.
ವಿತ್ ಡಿಸ್ಪ್ಲೇ ಇರುತ್ತೆ, ಇದು ಮ್ಯಾನ್ಯುವಲ್ ಡಿಸ್ಪ್ಲೇ.
ಓಕೆ.
ಇದಂದ್ರೆ lift ಅಲ್ಲಿ ನಿಮ್ಗೆ this is the
ಹ್ಮ್.
ನಮ್ಗೆ ಹಾರ್ಟ್ ಅಂತ ಹೇಳ್ಬೋದು.
Okay.
This is the heart of the lift.
ಹ್ಮ್ ಹ್ಮ್
ನಿಮ್ಮ ಮೇನ್ lift ಇರೋಂಥದ್ದೇ, lift ಅಲ್ಲಿ ಇರೋಂಥದ್ದು ಇದು ಬ್ರೈನ್ ಅಂತ ಹೇಳ್ಬೋದು, ಇದು ಹಾರ್ಟ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್.
ಮೋಟರ್ ಬ್ರೈನ್, ಇದು ಹಾರ್ಟ್ ಅಂತ ಹೇಳ್ಬೋದು.
ಓಕೆ.
ಕಂಪ್ಲೀಟ್ ನಿಮ್ಗೆ it's compact, ಇದು ಕಾಂಪ್ಯಾಕ್ಟ್ ಕಂಟ್ರೋಲರ್ ಇದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಸೀರಿಯಲ್ ಕಮ್ಯುನಿಕೇಶನ್ಸ್ ಅಂತ ಹೇಳ್ತೀವಿ.
ಹ್ಮ್
ನಿಮ್ಮ lift ಅಂದ್ರೆ ನಿಮ್ಮ ಮಿಷಿನ್ ರೂಮ್ ಕೊಡ್ಬೇಕು, ಒಂದು ದೊಡ್ಡ ರೂಮ್ ಕೊಡ್ಬೇಕು ಟಾಪ್ ಮೇಲೆ, ಅದಕ್ಕೊಂದು ಇಷ್ಟುದ್ದ 6 ಅಡಿ 7 ಅಡಿ ಹೈಟ್ ಕಂಟ್ರೋಲರ್, ಒಂದು 3 ಫೀಟ್ ವಿಡ್ತ್ ಅಂತೆಲ್ಲ ಐತಿ.
ಹ್ಮ್. ಹೌದು ಹೌದು. ಹ್ಮ್.
ಹೀಗೇನಿಲ್ಲ, it's 1.5 feet by 1.5 feet ಎಲ್ಲ ಇದರಲ್ಲೇ ಇನ್ಕ್ಲೂಡ್ ಇರುತ್ತೆ.
hmm. super. ಹ್ಮ್
ಇದ್ರಲ್ಲಿ ನಮ್ಮಲ್ಲಿ ಫೆಸಿಲಿಟೀಸ್ ಏನಂತಂದ್ರೆ ಬ್ರೇಕಿಂಗ್ ರಿಜಿಸ್ಟರ್ DBR, ಇನ್ನೊಂದು ಒಳಗಡೆ ಇರೋಂಥ ಲೈಕ್ ಸ್ಟೆಪ್ಲೈಸರ್ SMPS.
ಹ್ಮ್. ಓಕೆ. ಹ್ಮ್
ಇದ್ರ ಕೆಲಸ ಏನಂತಂದ್ರೆ ನಮ್ಮ ಮೇಜರ್ ಬ್ರೇಕ್ ಡೌನ್ಸ್ ಬರುವಂತದ್ದು, ವೋಲ್ಟೇಜ್ ಜಾಸ್ತಿ ಆಯ್ತು ಸುಟ್ಟೋಗುತ್ತೆ, ವೋಲ್ಟೇಜ್ ಕಡಿಮೆ ಆಯ್ತು ಬ್ರೇಕ್ ಡೌನ್ಸ್ ಬರುತ್ತೆ.
ಹ್ಮ್. ಓಕೆ.
ಪ್ಲೀಸ್ ಸರ್, ನಮ್ಮಲ್ಲಿ ಅಡ್ವಾಂಟೇಜಸ್ ಏನಂತಂದ್ರೆ ಈ ತರದಕ್ಕೆ ನಿಮ್ಗೆ ಯಾವ್ದೂ ಕೂಡ ನಿಮ್ಗೆ ಬ್ರೇಕ್ ಡೌನ್ಸ್ ಬರೋದಿಲ್ಲ.
ಹ್ಮ್ ಹ್ಮ್. ಇರಲಿ. ಹ್ಮ್ ಹ್ಮ್. ಓಕೆ.
ಏಕೆಂದ್ರೆ ಮೋರ್ ದೆನ್ 415 ವೋಲ್ಟ್ಸ್ ಬಂದ್ರೆ ಅದ್ರ ಮುಖಾಂತರ ಹೊರಗೆ ಹಾಕುತ್ತೆ ಪವರ್ನ.
ಹ್ಮ್ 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 ಹ್ಮ್
ಇದಕ್ಕೆ ಎಷ್ಟು ಬೇಕಷ್ಟು ತಗೊಂಡು ಮಿಕ್ಕಿದ್ ಹೊರಗೆ ಹಾಕುತ್ತೆ.
ಹ್ಮ್
ಲೆಸ್ ದನ್ 415 ವೋಲ್ಟ್ಸ್ಗಿಂತ ಕಡಿಮೆ ಬಂದ್ರೆ It's like ಏನು UPS ತರ, Stabiliser ತರ ಇದು ಬ್ಯಾಕಪ್ ಕೊಡುತ್ತೆ ಪವರ್.
ಹ್ಮ್. Okay. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿಮ್ಗೆ ಬ್ರೇಕ್ ಡೌನ್ಸ್ ಅನ್ನೋದು ಝೀರೋ ಇದರಲ್ಲಿ. It's a zero break downs, zero maintenance, ಮತ್ತೆ 10 ಇಯರ್ಸ್ ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ. ನಾವ್ ಏನ್ ನೋಡ್ತಿದ್ವಿ ಇದಕ್ಕೆ. See, next come to the aesthetics. It's a luxurious, it is a white theme. ಇದೇನಿದೆ, ಏನ್ ನೋಡ್ತಿದ್ರೆ ಗ್ಲಾಸ್ ಎಲ್ಲ ಬಂದು it is a tough and extra clear glasses. ಏನ್ ನೋಡ್ತಿದ್ರೆ ಇದು ಲ್ಯಾಕರ್ ಗ್ಲಾಸ್.
ಕಂಪ್ಲೀಟ್ ಲಕ್ಸುರಿ.
ಇದೆಲ್ಲ ಇದು ಲ್ಯಾಕರ್ ಗ್ಲಾಸ್, ಸ್ವಲ್ಪ ಎಕ್ಸ್ಟ್ರಾ ಲಕ್ಸುರಿ ಅಂತಾನೆ ಹೇಳ್ಬೋದು ನಾವು.
ಓಕೆ.
ಮನೆಗೆ ನಮ್ಗೆ ಕೆಲವ್ರು ಏನ್ ಮಾಡ್ತಾರೆ, ಇದೆಲ್ಲ ಕಸ್ಟಮರ್ ಕೊಟ್ಟಿರೋಂಥ ಡಿಸೈನ್ಸ್, ಆರ್ಕಿಟೆಕ್ಟ್ ಕೊಟ್ಟಿರೋಂಥ designs, specially design for architects ಅಂತಾನೆ ಹೇಳ್ಬೋದು.
ಓಕೆ.
ನಮ್ಮನೆ ಹೀಗೆ ಬೇಕು, ಈ ತರ ಮಾಡ್ಕೊಂಡಿರೋಂಥದ್ದು.
ಹ್ಮ್ ಹ್ಮ್
ನಮ್ಮಲ್ಲಿ ಏನಂದ್ರೆ ಕಂಪ್ಲೀಟ್ ಕಸ್ಟಮೈಸ್. ಈಗ ನನ್ಗೆ ಈ ತರ ಹನಿಕೋಮ್ ಡಿಸೈನ್ಸ್ ಬೇಕು, ಇದು ಡೈಮಂಡ್ಸ್ ಬರ್ಡ್ಸ್ ಹೀಗೆ ಇರ್ಬೇಕು, ಈ ತರ ನಿಮ್ಗೆ ಅದೆಲ್ಲ ನಮ್ಮಲ್ಲಿ ಆಪ್ಷನ್ ಸಿಗುತ್ತೆ.
ಓಕೆ.
ಇದು ಬಂದು ಶಾಂಪೇನ್ ಮಿರರ್. ನಾವೇನ್ ಕೆಳಗಡೆ ನೋಡಿದ್ವಿ, ಅದು SS mat ಇತ್ತು ಕೆಳಗಡೆ, ಇದು SS mirror.
ಹ್ಮ್ ಓಕೆ. ಹ್ಮ್
C, ಹಿಂಗ್ ಬರುತ್ತೆ ಮ್ಯಾಟ್ಗೂ ಮಿರರ್ಗೂ ಲುಕ್ ಹೆಂಗ್ ಕಾಣಿಸುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಕೆಳಗಡೆ ಮ್ಯಾಟ್ ಫಿನಿಶ್ ಇತ್ತು, ಸ್ಮಾಲ್ ಹೈಟ್.
ಓಕೆ.
ನೆಕ್ಸ್ಟ್ ಫ್ಲೋರ್ ಅಲ್ಲಿ ಕ್ಲೋಸ್ ಡೋರ್ ವಿತ್ ಮಿರರ್ ಹಿಂಗಿತ್ತು ಅಂತ.
ಹ್ಮ್
ಈ ಫ್ಲೋರ್ ಅಲ್ಲಿ with glass door with mirror finish.
Okay.
ಹಾಗೆ ಅದು SS, ಇದು ಶಾಂಪೆನ್.
ಓಕೆ.
ಪ್ರತಿಯೊಂದು ಫ್ಲೋರ್ ಅಲ್ಲೂ ಅವ್ರು ಕಂಪ್ಯಾರಿಸನ್ ಮಾಡ್ಕೊಳ್ಳಿಕ್ಕೆ ಕಸ್ಟಮರ್, ಓ ನಾನು ಲಕ್ಸುರಿ ಇದ್ರೆ ಹೇಗಿರುತ್ತೆ, ಮೀಡಿಯಂ ಲಕ್ಸುರಿ ಹೇಗಿರುತ್ತೆ, ಬೇಸಿಕ್ ಹೇಗಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ತರ ಮೂರು ನಾವು ಕೂಡ ಇಲ್ಲಿ ಇಟ್ಟಿರ್ತೀವಿ.
ಓಕೆ.
ಇದು ಶಾಂಪೇನ್ ಇರುತ್ತೆ ವಿತ್ ಕ್ಲಾಡಿಂಗ್. ಇದು ನಿಮ್ಗೆ lift ಒಂದು ಇಷ್ಟೇ ಫ್ರೇಮ್ ಬರುವಂತದ್ದು, ನಾವು ಇದನ್ನ ವಿತ್ ಕ್ಲಾಡಿಂಗ್ ಕೊಟ್ಟಿದೀವಿ ಕಸ್ಟಮರ್ಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ floated designs, it's vertical floated, horizontal floated with ಜಾಗ ಸ್ಪೇಸ್ ವೇಸ್ಟ್ ಆಗಬಾರದು ಅಂತ ಹ್ಯಾಂಡ್ ರೈಲ್ಸ್ ಇದರಲ್ಲೇ ಇನ್ಬಿಲ್ಟ್ ಕೊಟ್ಟಿದೀವಿ.
okay. okay. ಓಕೆ. ಹ್ಮ್ ಹ್ಮ್ ಹ್ಮ್
ಸಿ, ಇದು ವಿತ್ ಹ್ಯಾಂಡ್ ರೈಲ್ಸ್ ಇರುತ್ತೆ. ಏನಾದ್ರೆ ಸ್ಪೇಸ್ ಹ್ಯಾಂಡ್ ರೈಲ್ಸ್ ಅಂದ್ರೆ ಔಟರ್ ಹ್ಯಾಂಡ್ ರೈಲ್ಸ್ ಬಂತಂದ್ರೆ ಈ ಕಡೆ ಒಂದು 4 ಇಂಚಸ್, ಈ ಕಡೆ 4 8 ಇಂಚಸ್ ಹೋಗ್ಬಿಡುತ್ತೆ.
ಹೌದು, ಸ್ವಲ್ಪ ಸ್ಪೇಸ್ ಇದಾಗುತ್ತೆ. ಹ್ಮ್ ಹ್ಮ್
ಹಂಗಾಗಿ ಇನ್ಸೈಡ್ ಇದನ್ನ ಹ್ಯಾಂಡಲ್ಸ್ ಮಾಡಿದ್ವಿ. ಇದೆಲ್ಲ ನಮ್ಮ ಓನ್ ಡಿಸೈನ್ಸ್ ವಿತ್ ಫ್ಲೋರಿಂಗ್ ಕೂಡ.
ಸೂಪರ್. ಹ್ಮ್ ಹ್ಮ್
ಇದೇನಿದೆ, ಇದು ನಿಮ್ಗೆ ರೋಸ್ ಗೋಲ್ಡ್ ಅಲ್ಲಿ ಇದೆ, ಇದು ಗೋಲ್ಡ್ ಅಲ್ಲಿ ಸಿಗುತ್ತೆ, ಬ್ಲಾಕ್ ಅಲ್ಲಿ ಸಿಗುತ್ತೆ. ಇದೆಲ್ಲ ಓನ್ ಪ್ಯಾಟರ್ನ್ಸ್ ಅಲ್ಲಿ ನಾವು ಮಾಡಿರೋಂಥದ್ದು.
ಓಕೆ.
ಹೀಗೆ ಇದನ್ನು ನಿಮ್ಗೆ ಸಾಮಾನ್ಯವಾಗಿ ಬೇರೆ ಕಡೆ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಸುಬ್ರಹ್ಮಣ್ಯ ಸರ್, ಇದೆಲ್ಲ ಸಿಗುತ್ತೆ.
ಹ್ಮ್
ಇದೆಲ್ಲ ಸ್ಪೆಷಲ್ ಡಿಸೈನ್ಸ್ ಮಾಡಿರೋಂಥದ್ದು.
ಓಕೆ.
ಇದನ್ನು ಕೂಡ ಬ್ಲಾಕ್ ಕಾಂಬಿನೇಷನ್ ವಿತ್ ಗ್ರೇನ್ ಅಲ್ಲಿ ಮಾಡಿರೋಂಥದ್ದು. ಬ್ಲಾಕ್ ವಿತ್ ಗ್ರೇನ್ ಅಲ್ಲಿ ಕಾಂಬಿನೇಷನ್ ಅಲ್ಲಿ ನಾವು ಮಾಡಿದೀವಿ.
ಹ್ಮ್ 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 ವಾ, ಫುಲ್ ಲಕ್ಸುರಿ.
ಸಿ, ಸ್ಕರ್ಟ್ ಅಂಡ್ ಡಿಸೈನ್ಸ್ ಆಗ್ಬೋದು, ಇದೊಂದು ಡೈಮಂಡ್ ಶೇಪ್ ಅಲ್ಲಿ ಆಗ್ಬೋದು, ಆ ರೀತಿ ಅದಕ್ಕೆ ಒಂದು ಟಚ್ ಕೊಟ್ಟಿದೀವಿ.
ಹ್ಮ್ ಎಲ್ಲ ಆರಾಮಾಗಿ ಬಂದು ನೋಡಿ ಆಮೇಲೆ ಒಂದು ಡಿಸಿಷನ್ ತಗೋಬಹುದು.
<laughs> ಹೌದೌದು. ಅಂದ್ರೆ ಅಲ್ಲ, ಇದ್ರಲ್ಲಿ ನಾವು ಕೊಟ್ಟಿರೋದ್ರ ಸೆಲೆಕ್ಷನ್ ಮಾಡೋದಲ್ವಲ್ಲ, ಇದು ಕಂಪ್ಲೀಟ್ಲಿ ಕಸ್ಟಮರ್ಗೆ, ಇದು ಚಾಯ್ಸಸ್ ಅಂತ ಕಸ್ಟಮರ್ಗೆ ಬಿಟ್ಬಿಟ್ಟಿರ್ತೀವಿ.
ಓಕೆ.
ಅವ್ರಿಗೆ ನಾವು ಅಡ್ವೈಸ್ ಮಾಡ್ತೀವಿ, ನಿಮ್ಮ ಕನ್ಸರ್ನ್ ಏನಿರುತ್ತೆ, ತಮ್ಮ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ.
ಹ್ಮ್ ಹ್ಮ್
ಇದು ಗ್ಲಾಸ್, ನಾವು ಕೆಳಗಡೆ ಹ್ಯಾಮರ್ SS ಅಲ್ಲಿ ಏನ್ ನೋಡಿದ್ವಿ, it's complete ಇದು tough and with non breakable glass ಅಲ್ಲಿ ಮಾಡಿರ್ತೀವಿ.
ಓಕೆ. ಹ್ಮ್ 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 ಓಕೆ.
ಇದು ನಿಮ್ಗೆ ಸರ್ಟನ್ ಇದ್ರವರೆಗೂ ಕೂಡ ವಿತ್ ಫೈರ್ ಪ್ರೂಫ್. ಇದೆಲ್ಲ ನೀವೇನ್ ನೋಡ್ತಿದ್ದೀರಾ, 2 ಅವರ್ಸ್ ಫೈರ್ ಪ್ರೂಫ್ ಕೊಟ್ಟಿರ್ತೀವಿ.
ಹ್ಮ್ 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 ಓಕೆ ಓಕೆ.
ಏನ್ 81 ಸ್ಟ್ಯಾಂಡರ್ಡ್ಸ್ ಎಲ್ಲ ಇರುತ್ತೆ ನಮ್ದೆಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಿಮ್ಗೆ ಯಾವುದೇ ರೀತಿ ಇದು ಫೈರ್ ಕೂಡ ತಗೊಳ್ಳೋದಿಲ್ಲ.
ಓಕೆ.
ನೆಕ್ಸ್ಟ್ ನಮ್ಮ ಸ್ಮಾರ್ಟ್ ಡಿವೈಸಸ್.
ಹ್ಮ್
ಇದು ಏನೋ ಸಮ್ ಸ್ಪೆಷಲ್, ಇದು ನಮ್ದು ಓವರ್ಲೋಡ್ ಡಿವೈಸ್. ಇದು Overload device in the sense ನಮ್ಗೆ ಈಗ ಹೇಳಿರ್ತೀವಿ, ಒಂದು ಕ್ಯಾಬಿನ್ ದೊಡ್ಡದಿರುತ್ತೆ, ಕೆಲವರು ಅನ್ವಾಂಟೆಡ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾಲ್ಕು ಜನ ಕ್ಯಾಬಿನ್ಗೆ ಆರು ಏಳು ಜನ ಅಡ್ಜಸ್ಟ್ ಮಾಡ್ಕೊಂಡು ನಿಂತ್ಕೊಳ್ತಾರೆ.
Okay. ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಹೌದು.
ಅವಾಗ ಏನಾಗುತ್ತೆ, ಬ್ರೇಕ್ ಓಪನ್ ಆಗುತ್ತೆ. ಬ್ರೇಕ್ ಓಪನ್ ಆದಾಗ ಏನಾಗುತ್ತೆ, ಕೆಳಗಡೆ lift ಡಮನ್ ಬೀಳುತ್ತೆ. ಇದು ಈ ಕೇಸಸ್ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಆಗಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮೋರೋವರ್ ಇದು ಬ್ರೇಕ್ ರಿಲೀಸ್ ಆಗದಿರೋ ರೀತಿ ಇದಕ್ಕೆ ಓವರ್ಲೋಡ್ ಸೆನ್ಸರ್ಸ್ ಕೊಟ್ಟಿರ್ತೀವಿ.
Okay.
Overload sensors in the sense 400 kg, 300 kg capacity of the motors ಏನಿರುತ್ತೆ ಅದು ಟ್ಯೂನ್ ಮಾಡಿರ್ತೀವಿ.
hmm hmm ಹ್ಮ್
ಒನ್ಸ್ ಆ ರೀಚ್ ಆಗಿದ್ ಕೂಡಲೇ ಏನಾಗುತ್ತೆ, ಡೋರ್ ಓಪನ್ ಅಲ್ಲಿ ನಿಂತ್ಕೊಳ್ಳುತ್ತೆ, ಕ್ಲೋಸ್ ಆಗೋದಿಲ್ಲ, ಅದು ಆ ಆಪರೇಷನ್ ಮಾಡೋಕೆ ಹೋಗೋದೇ ಇಲ್ಲ.
ಹ್ಮ್ ಕ್ಲೋಸ್ ಆಗಲ್ಲ. ಹ್ಮ್
ಹಂಗಾಗಿ ಇದು mandatory for that overload devices with reeds.
Okay.
ಏನ್ ರೀಡ್ ಇರುತ್ತೆ, ಇದು ಬಾಯ್ಸನ್ ರೀಡ್ಸ್ ಅಂತ ಏನ್ ಬರುತ್ತೆ.
ಹ್ಮ್
ನಮ್ಮಲ್ಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಒಂದು ಅಡಿಷನಲ್ ಕೊಡ್ತೀವಿ.
ಹ್ಮ್
lift ಅಂದ್ರೆ ಏನು, ಈಗ ಹೋಗ್ತಾ ಇರುತ್ತೆ, ಏನೋ ಒಂದು ಇಶ್ಯೂಸ್ ಆಗೋಯ್ತು, ಇಶ್ಯೂಸ್ ಆದ ತಕ್ಷಣ ಅಲ್ಲೇ ಸ್ಟಾಪ್ ಆಗ್ಬಿಡ್ತಾರೆ, ಒಳಗಡೆ ಇರೋರು ಪ್ಯಾನಿಕ್ ಆಗ್ತಾರೆ ಅಂತ ಹೇಳಿದ್ವಿ.
ಓಕೆ. ಹ್ಮ್ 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 ಹ್ಮ್
ನಮ್ಮಲ್ಲಿ ನೀವು at any moments any cost ಏನೇ ಆದ್ರೂ ನೀವೇ lift ಆಫ್ ಮಾಡಿ ಕೆಟ್ಟೋಯ್ತು ಮತ್ತೊಂದಾದ್ರೂ ಇನ್ ಬಿಟ್ವೀನ್ ಸ್ಟಾಪ್ ಆಗೋದಿಲ್ಲ.
ಹ್ಮ್ Okay.
Because of the reed sensors ಅಂತ ಕೊಟ್ಟಿರ್ತೀವಿ. ರೀಡ್ ನ 5 ಮೀಟರ್ ಸೆನ್ಸ್ ಮಾಡ್ಲಿಕ್ಕೆ ಆಲ್ the floors ಒಂದು ಫ್ಲೋರ್ ಲೆವೆಲ್ ಒಂದು ಸೆನ್ಸರ್ಸ್ ಕೊಟ್ಟಿರ್ತೀವಿ.
ಓಕೆ.
ಆ ಡೈರೆಕ್ಷನ್ಸ್ ಮೋಟರ್ ಕೊಟ್ಟಿರ್ತೀವಿ.
ಹ್ಮ್
ಈ ಮೋಟರ್ ಬ್ರೇಕ್ಸ್ ಲಾಕ್ ಆಗ್ಬೇಕು ಅಂತಂದ್ರೆ ಈ ರೀಡ್ ಕಮೆಂಟ್ಸ್ ಹೋಗ್ಬೇಕು, ನಾನು ಫ್ಲೋರ್ ಲೆವೆಲ್ ಅಲ್ಲಿ ಇದೀನಿ ಅಂತ.
ಹ್ಮ್ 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 ಹ್ಮ್
ಫ್ಲೋರ್ ಲೆವೆಲ್ ಇಲ್ಲ ಅಂತಂದ್ರೆ ಆ ಸ್ಪೀಡ್ ಆಟೋಮೆಟಿಕ್ ಆಗಿ 0.3 ಮೀಟರ್ ಪರ್ ಸೆಕೆಂಡ್ ಗೆ ಕನ್ವರ್ಟ್ ಆಗಿ ಸ್ಲೋಲಿ ಡೌನ್ ಹೋಗ್ತಾನೆ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಮೋಟ್ರೆ ಕೆಟ್ಟೋಯ್ತು ಅನ್ಕೊಳ್ಳಿ, ಕಂಟ್ರೋಲರ್ ಕೆಟ್ಟೋದ್ರೂ ಕೂಡ ಆ ಬ್ರೇಕ್ ಲಾಕ್ ಆಗ್ಬೇಕು ಅಂತಂದ್ರೆ ಈ ಕಮೆಂಟ್ಸ್ ಹೋಗ್ಬೇಕು.
ಹ್ಮ್ ವಾಹ್.
ಈ ಕಮೆಂಟ್ಸ್ ಹೋಗೋವರೆಗೂ ಸ್ಲೋಲಿ ಡೌನ್ ಬರ್ತಾನೆ ಇರುತ್ತೆ. ಆ ಫ್ಲೋರ್ ಲೆವೆಲ್ ಬಂದಿದ್ ಕೂಡಲೇ ಡೋರ್ ಓಪನ್ ಅಲ್ಲಿ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎನಿ ಮೂಮೆಂಟ್ಸ್ ನಿಮ್ ನೆಕ್ಸ್ಟ್ ಲಿಫ್ಟೇ ಓಡೋದಿಲ್ಲ ಅಂದ್ರೂ ಕೂಡ ಆ ಫ್ಲೋರ್ ಬಂದು ನಿಂತ್ಕೊಂಡ್ಬಿಡುತ್ತೆ, ಯಾರು ಪ್ಯಾನಿಕ್ ಆಗೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್
ಹೀಗೆ ಅದಕ್ಕೆ ಬೇಕಾಗಿರೋಂಥದ್ದು ಇದನ್ನ ಕೊಟ್ಟಿರ್ತೀವಿ.
ಹ್ಮ್
ಸಿ, ಇದೆಲ್ಲ ಬಂದು ಕಸ್ಟಮೈಸ್ಡ್ ಹ್ಯಾಂಡ್ ರೈಲ್ಸ್.
ಹ್ಮ್
ಇದು ನಿಮ್ಗೆ ಈಗ ಏನು ಕ್ರಿಸ್ಟಲ್ ಬ್ಲ್ಯಾಕ್ ಬೇಕಾ, ಕ್ರಿಸ್ಟಲ್ ವೈಟ್, ಕ್ರಿಸ್ಟಲ್ ಗೋಲ್ಡ್, ಈ ತರ ಇದನ್ನ ಬ್ಲೂ ಕಲರು, ಇದು any kind of the options ನಮ್ಮಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಲ್ಟಿಪಲ್, ನೀವು ಯಾವ ನಿಮ್ದೇ ಓನ್ ಒಂದು ಡಿಸೈನ್ಸ್ ಥೀಮ್ ಇಟ್ಕೊಂಬಂದ್ರು ಕೂಡ ನಾವು ಅದನ್ನ ಮಾಡಿ ಕೊಟ್ಟಿರ್ತೀವಿ, ನಮ್ಗೆ ಟೈಮ್ ಕೊಡ್ತು ಅಂತಂದ್ರೆ.
ಓಕೆ.
ಇವೆಲ್ಲ ಸ್ಮಾರ್ಟ್.
ಹ್ಮ್
ಇದ್ರದಲ್ಲಿ ಏನು ಅಂತಂದ್ರೆ ಕೆಲವರು ಇವಾಗೆಲ್ಲ ಲೇಟೆಸ್ಟ್, ಅದು ದೊಡ್ಡದು ಪ್ಯಾನಲ್ ಬೇಡ ನನ್ಗೆ ಈ ತರ ಬೇಕು ಅಂದಾಗ ಇದರಲ್ಲಿ ಕಂಪ್ಲೀಟ್ ನಿಮ್ಗೆ ಆಪ್ಷನ್ಸ್ ಇರುತ್ತೆ.
ಓಕೆ. ಹ್ಮ್ ಓಕೆ.
ಇದನ್ನ ಚೇಂಜ್ ಮಾಡ್ಕೋಬಹುದು. ನಿಮ್ಗೆ ನಿಮ್ದೇ ಆದಂತ ಒಂದು ಫಾರ್ ಎಕ್ಸಾಂಪಲ್ ಸ್ಕ್ರೀನ್ ಸೇವರ್, ಈಗ ಇದು ಬೇಕಾ, ಇದು ಬೇಕಾ, ಇದು ಸ್ಕ್ರೀನ್, ನಿಮ್ಗೆ ಯಾವ್ದು ಬೇಕೋ ಆ ತರ ಆಪ್ಷನ್ಸ್ ಇರುತ್ತೆ.
ಹ್ಮ್ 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 Like tab.
It's like a tab.
Hmm
ಇದರಲ್ಲಿ ನೀವು ನಂಬರ್ಸ್ ಏನಾದ್ರು ಇಶ್ಯೂಸ್ ಆಯ್ತು ಅಂತಂದ್ರೆ ಕಂಪ್ಲೀಟ್ ಕಾಲ್ ಇನ್ ಆಪ್ಷನ್ಸ್ ಇಲ್ಲೇ ಕೊಟ್ಟಿರ್ತೀವಿ ನಾವು.
ಹ್ಮ್ ಓಕೆ.
ಇದರಲ್ಲಿ ನಿಮ್ ನಂಬರ್ ಫೀಡ್ ಮಾಡಿರ್ತೀವಿ.
ಹ್ಮ್
ಈ ನಂಬರ್ಸ್ ಅಲ್ಲಿ ನಿಮ್ಗೆ ಯಾವ ನಂಬರ್ಸ್ ನೀವೇ ಫೀಡ್ ಮಾಡ್ಕೊಂಡು ಆ ನಂಬರ್ಗೆ ಡೈರೆಕ್ಟ್ ನಾವು ಕಾಲ್ ಮಾಡ್ತಿದ್ರೆ ಕಾಲ್ ಹೋಗುತ್ತೆ.
Okay okay
ಇದರಲ್ಲಿ ನೀವು ಮಲ್ಟಿಪಲ್ ನಂಬರ್ಸ್, ನೀವು ಸೇಮ್ ಲೈಕ್ ಮೊಬೈಲ್, ನಿಮ್ಮ Mobile ತಗೊಂಡಿರಲ್ಲ, ಇಲ್ಲಿ ಮೈಕ್ ಮತ್ತೆ ಸ್ಪೀಕರ್ಸ್ ಎರಡು ಇರುತ್ತೆ, ಮಾತಾಡ್ಬೋದು.
okay okay. ಹ್ಮ್
ಈ ತರ ಮಲ್ಟಿಪಲ್ ಆಪ್ಷನ್ಸ್. ನಮ್ಮ ಕನ್ಸರ್ನ್ ಇರೋಂಥದ್ದು ಏನಂತಂದ್ರೆ ಯಾರು lift ಯೂಸ್ ಮಾಡ್ಲಿಕ್ಕೆ ಭಯ ಪಡಬಾರ್ದು.
ಹ್ಮ್ ಓಕೆ.
ಏನೇ ಇಶ್ಯೂಸ್ ಆದ್ರೂ ನಮ್ಗೆ ಇಂಟಿಮೇಷನ್ ಬರಬೇಕು ಅಥವಾ ನಾವು ಅದ್ರ ಜೊತೆ ಮಾತಾಡ್ಬೇಕು.
ಹ್ಮ್
ಆ ತರ ಟೆಕ್ನಾಲಜಿ ಇದಕ್ಕೆ ಇಂಟ್ರೊಡ್ಯೂಸ್ ಮಾಡ್ಬಿಟ್ಟಿದ್ವಿ.
Full safety.
ಇದರಲ್ಲಿ ಸ್ಮಾಲ್, ಬಿಗ್, ಸಿ ಆ ತರ ಅಷ್ಟು ಆಪ್ಷನ್ ಸಿಗುತ್ತೆ.
ಓಕೆ.
ಸಿ, ಇದು ನಮ್ಮಲ್ಲಿರೋಂಥ ಸೆಟಪ್, ಕಸ್ಟಮರ್ ಬೇಕಾಗಿರೋಂಥದ್ದು. ಇದ್ರಲ್ಲಿ ಅವ್ರು ಚೂಸ್ ಮಾಡಬೇಕು. ಇನ್ನು ಬೇಸಿಕ್ ಇಂದನೂ ನಾವು ಕೊಟ್ಟಿರ್ತೀವಿ ಇಲ್ಲಿ. It's 6 mm brackets. ಇದೆಲ್ಲ ಲೇಸರ್ ಕಟಿಂಗ್ ಆಗಿರೋಂಥದ್ದು, ವಿತ್ ರಸ್ಟ್ ಪ್ರೂಫ್ ಮಾಡಿರ್ತೀವಿ. ಕಂಪ್ಲೀಟ್ ಎಲ್ಲ ಬಂದು plating with coated, powder coated ಮಾಡಿರ್ತೀವಿ. That is type of the combination bracket, strength of the bracket, ಪ್ರತಿಯೊಂದನ್ನು ಅವ್ರು ಟಚ್ ಅಂಡ್ ಫೀಲ್.
okay.
ಇದು ನಮ್ಮ ಒರಿಜಿನಲ್ ಟ್ರ್ಯಾಕ್.
ಓಕೆ.
ನಾನು ಆಗ್ಲೇ ಹೇಳ್ದಾಗೆ ಟ್ರ್ಯಾಕ್ ಹೇಗೆ ಆಕ್ಟಿವೇಟ್ ಮಾಡಿಸ್ತೀವಿ ಅಂತಂದ್ರೆ, ಸೇಮ್ ಲೈಕ್ ಈ ತರ ನಮ್ದು ಹಿಂಗ್ ವೀಲಲ್ಲಿ ಹೋದಾಗ ಏನಾಗುತ್ತೆ, ಈ ಸ್ಮೂತ್ನೆಸ್ ಬರ್ಲಿಕ್ಕೆ ಹೀಗೆ ರನ್ ಆಗುತ್ತೆ.
ಓಕೆ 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 ಹಾಂ ಹಾಂ ಹಾಂ.
ನಮ್ ನಾರ್ಮಲ್ ಆದಾಗ ಏನಾಗುತ್ತೆ, ಡ್ಯಾಮೇಜ್ ಆಗುತ್ತೆ. ಹಾಗೆ ಇದು ನಮ್ಮ ಟ್ರ್ಯಾಕ್. ಇದು ಕ್ಯಾಸ್ಟಿಂಗ್ ಮ್ಯಾಗ್ನೆಟಿಕ್ ಟ್ರ್ಯಾಕ್.
ಓಕೆ.
ಇದಕ್ಕೆ ಮೇಲು ಫಿಮೇಲ್ ಗ್ರೂವ್ ಇರುತ್ತೆ. ಇಲ್ಲಿ ನಾವು ಟ್ರ್ಯಾಕ್ ನ ಒಂದು ಒಂದು ಟ್ರ್ಯಾಕ್ ಜಾಯಿಂಟ್ ಮಾಡ್ಬೇಕು ಅಂದ್ರೆ ಇದು ಫಿಮೇಲ್ ಇರುತ್ತೆ, ಇನ್ನೊಂದು ಮೇಲ್ ಬರುತ್ತೆ.
ಮೇಲ್ ಬರುತ್ತೆ.
ಜಸ್ಟ್ ನಾವು ಇಡ್ತಿದ್ದಾಗೇನೆ ಜಾಯಿಂಟ್ ಆಗುತ್ತೆ.
ಓಕೆ.
ನಾಯ್ಸ್ ಬರೋದಾಗ್ಬೋದು, ಟಚ್ ಡ್ಯಾಮೇಜ್ ಆಗುವಂಥದ್ದಾಗ್ಬೋದು, ಅದು ಯಾವ್ದು ಆಗೋದಿಲ್ಲ. ವಿತ್ ಕ್ಯಾಸ್ಟಿಂಗ್ ಮ್ಯಾಗ್ನೆಟಿಕ್ ಇದು. ಇದು ಯಾವುದೇ ರೀತಿ ಸವಿಯೋದಿಲ್ಲ. ಇದು ನಿಮ್ಗೆ ರಸ್ಟ್ ಕೂಡ ಬರೋದಿಲ್ಲ. 100 ಇಯರ್ಸ್ ಆದ್ರೂ ರಸ್ಟ್ ಬರೋದಿಲ್ಲ ಇದು. ಸಿ, ಆ ತರ ಮೆಟೀರಿಯಲ್ಸ್ ಅನ್ನು ಅವ್ರು ನೋಡ್ಬೋದು, ಫೀಲ್ ಮಾಡ್ಬೋದು. ಸಿ, ನಮ್ಮ ಆ ಶೋರೂಮ್ ಹೋದಾಗ ಏನಾಗುತ್ತೆ, Indian standard, make in India. ನಿಮ್ಗೆ ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ಇಂಡಿಯನ್ ಮ್ಯಾನುಫ್ಯಾಕ್ಚರ್ ಏನ್ ಬೇಕು ಆ ಶೋರೂಮ್ಸ್ ಅಲ್ಲಿ ನಾವು ಅಲ್ಲಿ ಇಟ್ಟಿದೀವಿ.
ಓಕೆ.
ಈ ರೀತಿ ಇಲ್ಲಿ ಬಂದಾಗ ಏನಾಗುತ್ತೆ ಅಂತಂದ್ರೆ, ನಿಮಗೆ ಬೇಕು, ನನ್ಗೆ ಇದು ಬೇಕಾ, ಇದು ಬೇಕಾ, ಈ ಫ್ಲೋರ್ ಈ ಡಿಸೈನಾ, ಆ ಡಿಸೈನಾ, ನಾನು ಸೇಫ್ಟಿ ಏನ್ ತಗೊಳ್ತಾ ಇದೀನಿ, ನನ್ಗೆ ಈ ಬಟನ್ ಬೇಡ, ಈ ಬಟನ್, ನನ್ಗೆ ಈ ಹ್ಯಾಂಡ್ ರೈಲ್ಸ್. ಸಿ, ಈ ತರ ಟಚ್ ಅಂಡ್ ಫೀಲ್ ಅಷ್ಟೇ.
ಓಕೆ, ನನ್ನ ಕೊನೆಯ ಪ್ರಶ್ನೆ, ಇಷ್ಟೆಲ್ಲ ಕೇಳಿ ಆದ್ಮೇಲೆ ಸಹಜವಾಗಿ ಕುತೂಹಲ ಇರುತ್ತೆ, ಬಜೆಟ್ ಹೇಗೆ ಅಂತ.
Yes sir. Yes sir, budget ಅಂತ ಬಂದಿದ್ ಕೂಡಲೇ ಸರ್, ನಾರ್ಮಲಿ ಈಗ ಏನಾಗುತ್ತೆ ಅಂದ್ರೆ, ಅದೇ ನಾನು ಹೇಳಿದೆ, ಈಗ ಕಸ್ಟಮರ್ ಏನಾಗುತ್ತೆ, ಕಸ್ಟಮರ್ ಕೇಳ್ಬೇಕಾದ್ರೆ questions. See, what is a mechanical safety, what is electrical safety, see, what is a security, ಮತ್ತೆ ಡ್ಯೂರಬಿಲಿಟಿ, ಯಾವ ಕೈಂಡ್ ಆಫ್ the grade ಕೊಡ್ತಿದ್ದೀರಾ sheets, ಅದ್ರದ್ದು ಏನು ಫೈರ್ ಎಷ್ಟು ಎಷ್ಟು ಹಾರ್ಸ್ ಫೈರ್ಸ್ ಬರುತ್ತೆ, ಯಾವ ಮೋಡ್ ಆಫ್ the operations ಇದೆ, ಕಂಟ್ರೋಲರ್ ಯಾವುದು, ಸಿಂಪ್ಲೆಕ್ಸಾ, ಡೂಪ್ಲೆಕ್ಸಾ, ಮೈಕ್ರೋ ಪ್ರೊಸೆಸರ, ಈ ತರ ನಮ್ಮಲ್ಲೆಲ್ಲ ಕಸ್ಟಮೈಸ್ ಇರುತ್ತೆ. lift ಅಂತ ಬಂತು ಅಂದ್ರೆ ನಾವೆಲ್ಲ 7 ಲಕ್ಷಕ್ಕೆ lift ಬರುತ್ತೆ, ಸುಮಾರು ಜನ ಕೊಟ್ಟು ಇಟ್ಕೊಂಡ್ ಬರ್ತಾರೆ. ಸೊ ನಾವು ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡುವಂತದ್ದ ಅಥವಾ ಅವ್ರ ಬಗ್ಗೆ ಫೀಡ್ಬ್ಯಾಕ್ ಕೊಡೋದೇ ನಮ್ ಕೆಲಸ ಆಗ್ಬಿಟ್ಟಿರುತ್ತೆ. ನಮಗದು ಬೇಕಿರೋದಿಲ್ಲ. ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ, it is your lift, ಇದು ನಿಮ್ಮ ಪ್ರಾಡಕ್ಟ್.
ಓಕೆ.
ನಾ ಸೆಲೆಕ್ಟ್ ಮಾಡ್ತಾ ಇರೋ ಪ್ರಾಡಕ್ಟ್ ಏನ್ ಸ್ಟ್ರೆಂತ್ ಇದೆ, ಯಾವ mode of the operations, motor ಯಾವುದು, ಬ್ರೇಕ್ಸ್ ಯಾವುದು, ಎನ್ಕೋಡರ್ ಯಾವುದು, ಇದು ವಾರಂಟಿ ಎಷ್ಟು, ಡ್ಯೂರಬಿಲಿಟಿ ಎಷ್ಟು, ಇದ್ರ ಮೇಲೆ ಪ್ರೈಸ್ ಬರುತ್ತೆ.
ಓಕೆ.
ಈಗ ಸಾಮಾನ್ಯ ಪ್ರತಿಯೊಬ್ಬರು 99.9% ಪೀಪಲ್ಸ್ ಕೇಳೋ ಕ್ವಶನ್ಸ್ ಇದು, ಸರ್ ಬಜೆಟ್, ಸರ್ ಎಲ್ಲ ಇದೆ, ಎಲ್ಲ ಓಕೆ ಸರ್, ಬಜೆಟ್ ನಮ್ಗೆ ಈ ಬಜೆಟ್ ಬೇಕು, ಹಂಗ್ ಬರುತ್ತೆ.
ಹೌದು.
ಆಗ ನಾವ್ ಹೇಳೋದಷ್ಟೇ ಕಸ್ಟಮರ್ಗೆ, ಫಸ್ಟ್ ಇನ್ಫಾರ್ಮೇಶನ್ಸ್, ಅವೇರ್ನೆಸ್, ಅದಾದ್ಮೇಲೆ ನಿಮ್ಮ ಕ್ವಶನ್ಸ್ ಕಾಣಿಸುತ್ತೆ.
ಓಕೆ.
ಬಜೆಟ್ ಅನ್ನೋದು ಬಂದು ಸ್ಟಾರ್ಟ್ ಫ್ರಮ್ 7 ಲ್ಯಾಕ್ ರುಪೀಸ್ ಇಂದ ಬರುತ್ತೆ. It's depend, G+2 ಇರುತ್ತೆ.
okay.
ನನಗೆ ಈ ಟೆಕ್ನಿಕಲಿ ನಮ್ದು ಯಾವುದೇ ನೀವು ತಗೊಂಡ್ರು ಕೂಡ ಈ ಸೇಫ್ಟಿ ಟೆಕ್ನಾಲಜಿ ಒಂದೇ ಇರುತ್ತೆ.
ಓಕೆ.
ಓನ್ಲಿ the aesthetics ಮೇಲೆ ಅಷ್ಟೇ ನಮ್ಗೆ ಕಾಸ್ಟ್ ಚೇಂಜ್ ಆಗುವಂಥದ್ದು. ನಂಬರ್ ಆಫ್ the ಯೂಸೇಜ್ಗೆ ನಾನು ಆಗ್ಲೇ ಹೇಳ್ದಂಗೆನೆ 1000 times per day, 500 times per day, 100 200 times per day.
Okay.
ಆ ಇದ್ರ ಮೇಲೆ ನಾವು ಪ್ರೈಸ್ ಚೇಂಜ್ ಆಗುತ್ತೆ. Then height of the door, design of the doors, design of the cabin, aesthetics ಅಲ್ಲಿ ಮೋಸ್ಟ್ ಆಫ್ the ಇದು ನಿಮ್ಗೆ ತುಂಬಾ ಬರುವಂತದ್ದು.
Okay.
ಬೇಸಿಕ್ ಅಂತ ನಾವೇನ್ ಕನ್ಸಿಡರ್ ಮಾಡಿದ್ವಿ, SS ಮತ್ತೆ ಇದು G+2 ಅಂತ ಬಂತಂದ್ರೆ 7 ಲ್ಯಾಕ್ ರುಪೀಸ್ಗೂ ನಿಮ್ lift ಇರುತ್ತೆ. ಇದನ್ನ ನಿಮ್ ವಿತ್ ಜರ್ಮನ್ ಮೇಕ್ ನಾನು ಹೇಳ್ತಿರೋದು.
ಓಕೆ.
ಇಂಡಿಯನ್ ಮೇಕ್ ಹೋಗ್ತೀರಾ ಅಂದ್ರೆ ಒಂದು 6.5ಗೆ 6 ಲ್ಯಾಕ್ಗೆಲ್ಲ ನಿಮ್ಗೆ lift ಬರುತ್ತೆ. ಪ್ಲಸ್ ಏನ್ ಗೌರ್ಮೆಂಟ್ ಟ್ಯಾಕ್ಸ್ ಬರುತ್ತೆ, ಅದು ಟ್ಯಾಕ್ಸಸ್ ಇರುತ್ತೆ.
ಓಕೆ.
ಅಪ್ ಟು ನಮ್ಗೆ ಈ ಲಿಫ್ಟ್ಗಳು ನೋಡ್ತೀವಿ, ಇಷ್ಟು ಹೈಟು ವಿತ್ ಕ್ಲಾಡಿಂಗು ವಿತ್ ನನಗೆ 1000 ಟೈಮ್ಸ್ lift ಮೋಟರ್ಸ್ ಓಡಬೇಕು, ಇದೆಲ್ಲ ಬಂತು ಅಂತಂದ್ರೆ ಅಫ್ಕೋರ್ಸ್ ಒಂದು 13, 15, 16 ಲಕ್ಷದವರೆಗೂ lift ಇರುತ್ತೆ.
ಓಕೆ.
ಅದು ಡಿಪೆಂಡಿಂಗ್ ಆನ್ that ನಿಮ್ಮ ಟೇಸ್ಟ್, ನಿಮ್ಮ ಸೆಲೆಕ್ಷನ್ಸ್ ಹಾಗೆ ಬರುತ್ತೆ.
Okay. Thank you, thank you so much. ಇಲ್ಲಿವರೆಗೆ ನಮಗೆ ಟೈಮ್ ಕೊಟ್ರಿ ನಿಮ್ಮ ಇಡೀ.
Yes sir, <laughs> thank you for your patience. ಮತ್ತೆ ನಿಮ್ಮ ಕಸ್ಟಮರ್ಗೆ ನಿಮ್ದು ಮೀಡಿಯಾ ಇಷ್ಟು ದಿನ ನೀವು ಒಳ್ಳೊಳ್ಳೆ ಇನ್ಫಾರ್ಮೇಶನ್ಸ್ ಅದರಲ್ಲಿ ನ್ಯೂಸ್, ನಾನು ಯಾಕೆಂದ್ರೆ ನಿಮ್ಮ ಸಬ್ಸ್ಕ್ರೈಬರ್ ಕೂಡ ನಾನು ಕೂಡ ಯಾವಾಗ್ಲೂ ನೈಟು ಆ ಪಕ್ಕದಲ್ಲಿ ಇಟ್ಕೊಂಡು ಒಂದು 30 ಮಿನಿಟ್ಸ್ ಕೇಳ್ಕೊಂಡು ನಾವು ನಿದ್ದೆ ಮಾಡೋಂಥದ್ದು.
Thank you. Okay, thank you. Okay.
ಈಗ ಟೈಮ್ ಇಲ್ಲ ನಮ್ಗೆ.
ಹೌದು ಹೌದು ಹೌದು.
ಟಿವಿ ಮೀಡಿಯಾ ನೀವು ಸ್ಯಾಟಲೈಟ್ ಎಲ್ಲ ನೋಡೋಷ್ಟು ನಮ್ಗೆ ಟೈಮ್ ಇರೋದಿಲ್ಲ. ಮನೆಗೆ ಹೋಗ್ತೀವಿ 10 o'clock ಅಂತಂದಾಗ, ಅದು ಕಾರಲ್ಲಿ ಕೂತಿರ್ತೀವಿ ಅಂದಾಗ ಅದನ್ನ ಹಾಕೊಂಡು ಒಂದು 15 ನಿಮಿಷ ನಿಮ್ಮ ವಾಯ್ಸ್ ಕೇಳೋದೇ ಒಂಥರ ಚಂದ ಅದಿರುತ್ತಲ್ಲ.
ಕರೆಕ್ಟ್. ಓಕೆ.
ಹಾಗೆ ಅದು ಬಂದು ನಿಮ್ಮ ಕಸ್ಟಮರ್ಗೂ ಕೂಡ ನಮ್ಮ ಪ್ರಾಡಕ್ಟ್ ನ ತೋರಿಸಿದ್ದಕ್ಕೆ ಮತ್ತೆ ನನ್ನ ಬಗ್ಗೆ ನೀವು ಒಂದು ಕೆಲವೊಂದು ಇನ್ಫಾರ್ಮೇಶನ್ ತಗೊಂಡಿದ್ದಕ್ಕೆ ಇದು ಮಾಡ್ತೀವಿ. ನಿಮ್ಮ ಚಾನಲ್ ಮುಖಾಂತರ ಹೇಳುವಂಥದ್ದು, ನಿಮ್ಮ ಫಸ್ಟ್ ಕ್ವಶನ್ಸ್ ಎಪಿಸೋಡ್ ಅಲ್ಲಿ ಏನಾಗಿತ್ತು, ಹೇಗೆ ಮಾಡ್ಬೇಕು. ನಾನು ಮತ್ತೆ ಒನ್ ಮೋರ್ ನಾನು ಸ್ಕೂಲ್ ಮಾಡ್ತಾ ಇದ್ದೀನಿ. School in the sense training center, elevator training center.
okay. Okay.
ನನ್ನ ಹಳ್ಳಿಗಾಡಿನ ಎಲ್ಲ ಮಕ್ಳು ಯಾರು ITI ಮುಗಿಸ್ಕೊಂಡಿರ್ತಾರೆ, ಯಾಕಂದ್ರೆ ಇದು ಯೂಸ್ಫುಲ್ ಆಕ್ಚುಲಿ ನನಗೆ ವೈಯಕ್ತಿಕವಾಗಿ.
ಹ್ಮ್ ಹ್ಮ್ ಹ್ಮ್. ಹೌದು.
ನಾನು ಬಂದಿದ್ದ ಬ್ಯಾಕ್ಗ್ರೌಂಡ್ ಹಾಗೆ ಇತ್ತು, ನಾವು ಕಷ್ಟಪಟ್ಟು ಬಂದಿದ್ವಿ.
ಹ್ಮ್ ಹ್ಮ್
ನಮ್ಮ ಹಾಗೇನೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ.
ಹ್ಮ್.
ಈಗ ನೀವು ಕ್ವಶನ್ಸ್ ಕೇಳಿದಾಗ ಹೀಗೆ ನಾನು ಹೀಗೆ ಮಾಡ್ಬೇಕು, ನನ್ನ ಮಗನು, ಸುಮಾರು ಜನ ಬರ್ತಾರೆ, ನನ್ನ ಮಗನಿಗೂ ಈ ತರ ಮಾಡ್ಬೇಕು, ಅವ್ರಿಗೆ ಅದೆಲ್ಲ ಅವ್ರ ಇಂಟ್ರೆಸ್ಟ್ ಇರೋಂಥವ್ರು.
ಹೌದೌದು. ಓಕೆ.
ಯಾರು ITI ಮುಗಿಸಿರ್ತಾರೆ ಅಥವಾ ಸ್ಕೂಲ್ 12th ಮುಗಿಸಿರೋಂಥದ್ದು, ಇವನ್ ಡಿಗ್ರಿ ಆಗಿರೋಂಥವ್ರು, ನಿಜವಾಗ್ಲೂ ಇಂಟ್ರೆಸ್ಟ್ ಇರೋಂಥವ್ರಿಗೆ ನಾನು ಇಲ್ಲಿ ಟ್ರೈನಿಂಗ್ ಸೆಂಟರ್ ಅಂತ ಮಾಡ್ತೀನಿ.
ಹ್ಮ್ ಹ್ಮ್.
ಕನ್ಸ್ಟ್ರಕ್ಷನ್ ಆಗ್ತದೆ, ಆಲ್ಮೋಸ್ಟ್ ಮುಗಿತಾ ಬಂತು.
ಸೂಪರ್, ಒಳ್ಳೆ ಕೆಲಸ. ಹ್ಮ್ ಹ್ಮ್
ಅವರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಕೊಡುವಂಥದ್ದು, ಟ್ರೈನಿಂಗ್ ಕೊಡುವಂಥದ್ದು, ಫಿಸಿಕಲ್ ಏನು theory training and practical training ಅದನ್ನು ಮಾಡ್ತಾ ಇದೀವಿ.
ಹ್ಮ್.
ವಿತ್ ಅವರಿಗೆ ಜಾಬ್ ಆಪರ್ಚುನಿಟಿ, ನಮ್ಮಲ್ಲೇ ಜಾಬ್ ಆಪರ್ಚುನಿಟಿ ಪ್ರತಿ ವರ್ಷ ಒಂದು 100 to 200 ಆಪರ್ಚುನಿಟಿಗಳು ಸ್ಟಾರ್ಟ್ ಆಗಿರುತ್ತೆ.
ವಾಹ್, ಸೂಪರ್. ಹ್ಮ್
ಜೊತೆಗೆ ನಮ್ಮ ಪ್ರತಿಷ್ಠಿತವಂತ ಕಂಪನಿಗಳು ಅವ್ರಿಗೂ ಕೂಡ ನಾವು ಮಾಡುವಂಥ ಕೆಲಸನ ಮಾಡ್ತಾ ಇದೀವಿ.
ಹ್ಮ್. ಒಳ್ಳೆ ಕೆಲಸ.
ಇದ್ರ ಜೊತೆಗೆ ಫ್ರಾಂಚೈಸಿ ಕೊಡ್ತಾ ಇದೀವಿ. ಯಾರಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ನಮ್ಮ ಬ್ರಾಂಚಸ್ ಎಲ್ಲಿ ಇಲ್ಲ ಅದರ್ ಸಿಟೀಸ್ಗಳು, ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇರೋಂಥವ್ರಿಗೆ ಫ್ರಾಂಚೈಸಿ ಕೂಡ ನಾವು ಕೊಡ್ತಾ ಇದೀವಿ.
ಓಕೆ. ಹ್ಮ್ ಹ್ಮ್. ಓಕೆ.
ಇದು ಎರಡು ಮಾಡೋದು. Most of the people first ನಾನು welcome ಮಾಡುವಂಥದ್ದು ಹಳ್ಳಿಗಾಡಿನ ಪೀಪಲ್ಸ್ಗೆ.
ವಾಹ್, ಸೂಪರ್.
ಅದೊಂದು ನಮ್ಮಲ್ಲಿ ಇರುತ್ತೆ ಸರ್.
ಒಳ್ಳೇದಾಗ್ಲಿ ಸರ್.
ಅದೊಂದು ನಿಮ್ಮ ಚಾನಲ್ ಮುಖಾಂತರ ನಾನು ಹೇಳ್ಬೇಕಿತ್ತು, the first Announcement ನಮ್ಮಲ್ಲಿಂದ.
ಓಕೆ. okay. Okay, ದೊಡ್ಡ ಯಶಸ್ಸು ನಿಮ್ದಾಗ್ಲಿ.
Yes, thank you, thank you so much sir.
Thank you so much. ಬಂಧುಗಳು, ಇಲ್ಲಿವರೆಗೆ ನಿಮಗೆ Raju ಗೌಡ್ರ lift ಸಾಮ್ರಾಜ್ಯವನ್ನ ತೋರಿಸ್ದೆ. 500 ಕೋಟಿ ಒಡೆಯನ ಸಾಮ್ರಾಜ್ಯ ಇದು. ನಾನು ಹೇಳೋದದೇ, ನೀವೇನಾದ್ರೂ lift ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಒಮ್ಮೆ ಇಲ್ಲಿಗೆ ಬನ್ನಿ, ನಿಮ್ಗೆಲ್ಲ ರೀತಿಯಲ್ಲೂ ಕೂಡ ನೋಡೋದಿಕ್ಕೆ ಅವಕಾಶ ಇದೆ. ನೋಡಿ ಆದ ಬಳಿಕ ನಿಮ್ಮ ನಿರ್ಧಾರವನ್ನ ತೆಗೆದುಕೊಳ್ಳಿ. ಹಾಗೆ ಫ್ರಾಂಚೈಸಿಗೂ ಒಂದು ಆಪ್ಷನ್ ಇದೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಆ ರೀತಿಯಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಆರಾಮಾಗಿ ಬರಬಹುದು. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಟ್ರೈನಿಂಗ್ ಸೆಂಟರ್ ಕೂಡ ಓಪನ್ ಮಾಡ್ತಿದ್ದಾರೆ, ಜಾಬ್ ಅಪಾರ್ಚುನಿಟೀಸ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ತಿದ್ದಾರೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಕೊನೆಯದಾಗಿ ಒಂದು ಮಾತು, ಕನ್ನಡಿಗರನ್ನ ನಾವು ಬೆಳೆಸೋಣ. Thank you.